ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಮೈಸೂರು ಸ್ಯಾಂಡಲ್ ರಾಯಭಾರಿಯಾಗಿ ತಮ್ಮನ್ನ ನೇಮಕ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯಿಸಿದ್ದಾರೆ. ರಾಜ್ಯದ ವಿಷಯನೂ ಅಲ್ಲ, ಮಳೆನೂ ಅಲ್ಲ, ಬರನೂ ಅಲ್ಲ. ಯಾರೋ ಸಾಬೂನು ಬಳಸುವವರು, ಯಾರೋ ಜಾಹೀರಾತು ಮಾಡೋರು ಏನ್ ಮಾಡ್ತೀರಿ ಎಂದು ಹಾಸ್ಯ ಚಟಾಕಿ ಹಾರಿಸಿದ ಸತೀಶ್ ಜಾರಕಿಹೊಳಿ, ಮಹದಾಯಿ ವಿಚಾರದಲ್ಲಿ ಪರಿಸರವಾದಿಗಳ ವಿರೋಧ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಜನರ ವಿರುದ್ಧ ಎಂದು ಬಿಂಬಿಸಲು ಪರಿಸರವಾದಿಗಳ ಯತ್ನ. ಸಚಿವರು ಬಂದಾಗ ನೀರು ತಿರುವು ಆಗುವುದರಿಂದ ಸಮಸ್ಯೆ ಎಂದು ದೂರು. ಅರಣ್ಯ ಸಚಿವರು ಬೆಂಗಳೂರು ಬನ್ನಿ ಎಂದು ಚರ್ಚೆ ಮಾಡೋಣ ಎಂದಿದ್ದಾರೆ. ಇನ್ನು ಜಿಲ್ಲಾಧಿಕಾರಿ ಈ ಬಗ್ಗೆ ಹೇಳ್ತೀವಿ, ಪರಿಶೀಲನೆ ಮಾಡಲು ನೀರು ನಮಗೆ ಮುಖ್ಯ, ಈ ಬಗ್ಗೆ ಗಮನ ಹರಿಸ್ತೀವಿ ಎಂದಿದ್ದಾರೆ. Bureau report, M K News, Belagavi.
ಮಾಡುವಂಥದ್ದು, ರೈತರನ್ನ ಒಕ್ಲೆಬ್ಸುವಂಥದ್ದು, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂಥದ್ದು ಈ ರೀತಿ ನಡೀತಾ ಇದೆ ಸರ್. ಸೊ ಅದೇನಾದ್ರೂ ನಿಮ್ ಗಮನಕ್ಕೆ ಬಂದಿದೆ?
ಇಲ್ಲ, ಇಲ್ಲಿ ಇಲ್ಲಿ ಯಾವ್ದು ನಮ್ಮ ಭಾಗದಲ್ಲಿ ಯಾರಿಗೂ ನಾವು ಜನ ರೈತರನ್ನ ಹೊರಗೆ ಹಾಕುವಂಥ ಪ್ರಯತ್ನ ಇಲ್ಲಿ ನಡೀತಾ ಇಲ್ಲ ಇಲ್ಲಿ.
ಅಲ್ಲ, ನಡೀತಾ ಇಲ್ಲ, ಬಟ್ ಅದನ್ನ ಕೆಲವೊಂದಿಷ್ಟು ಪರಿಸರವಾದಿಗಳು ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್ ಆ ರೀತಿ ಅದನ್ನ.
ಹಾಂ, ಇಲ್ಲ ನೋಡಿ, ನಮ್ಮ ಗಮನಕ್ಕೆ ಬಂದರೆ ನೀವೇನಾದ್ರು ಮಾಹಿತಿ ಕೊಟ್ಟರೆ ನೋಡೋಣ ಡಿ ಸಿ ಅವ್ರಿಗೆ.
ಮೊನ್ನೆ ಖಾನಾಪುರದಲ್ಲಿ ಸಭೆ ಮಾಡಿದ್ದಾರೆ ಸರ್.
ಸರ್ ಆ ಹೋರಾಟದ ಮುಂಚೂಣಿಯಲ್ಲಿ ತಮ್ಮ ಹಿಂಬಾಲಕರು ಇದ್ದಾರೆ ಸರ್. ಆ ಹೋರಾಟದ ಮಹದಾಯಿ ವಿರೋ ವಿರೋಧಿಸಿ ಹೋರಾಟದಲ್ಲಿ ತಮ್ಮ ಹಿಂಬಾಲಕರು ಮುಂಚೂಣಿಯಲ್ಲಿ ಇದ್ದಾರೆ
ಹ್ಞೂ ನೋಡೋಣ, ಚೆಕ್ ಮಾಡೋಣ. ಡಿ ಡಿ ಸಿ ಅವ್ರಿಗೆ ಹೇಳೋಣ, ಅದೇನೋ ಚೆಕ್ ಮಾಡಿ ಒಂದು ಸಾರಿ, ಅವರು ಏನಿದೆ ಕರೆಸಿ ಒಂದು ಸಾರಿ.
ಮೊನ್ನೆ ಖಾನಾಪುರದಾಗ ಸಭೆ ಮಾಡಿದ್ದಾರೆ, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು, ಅಂದ್ರೆ ರೈತರ ವಿರೋಧ ಇದೆ ಮಹದಾಯಿಗೆ, ಆ ಭಾಗದ ರೈತರದ್ದೇ ವಿರೋಧ ಇದೆ ಅನ್ನುವಂಥದ್ದನ್ನ ಪ್ರೆಸೆಂಟೇಶನ್ ಮಾಡ್ತಾ ಇದ್ದಾರೆ.
ಇಲ್ಲ, ಮೊನ್ನೆ ಬಂದಿದ್ರು ಅಲ್ಲಿ ಮಂತ್ರಿಗಳು ಬಂದಾಗ ಒಂದು ಪ್ರೆಸೆಂಟೇಷನ್ ಕೊಟ್ಟಲ್ಲ ಅಲ್ಲಿ ಕೊಟ್ಟರು. ಅದು ನೀರು ಡೈವರ್ಟ್ ಆಗೋದ್ರಿಂದ ಈ ಪರಿಸರ ಮೇಲೆ ಗಿಡ ಮರ ಬೆಳೀಲಿಕ್ಕೆ ತೊಂದರೆ ಆಗ್ತದೆ ಅಂತ ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಅವರು.
ಅಲ್ಲ, ಅದಕ್ಕಿಂತ ನಿಮ್
ಅದನ್ನು ಅವರು ಮಂತ್ರಿಗಳು ಕೂಡ ಬೆಂಗಳೂರಿಗೆ ಬರ್ರಿ ಅಂತ ಚರ್ಚೆ ಮಾಡೋದು ಕೂಡ ಹೇಳಿದ್ದಾರೆ.
ಸರ್. ಗೋವಾ
ಅದೇ
ಸರ್, ಇದೇ ಪರಿಸರವಾದಿಗಳು ಗೋವಾ ತಮ್ಮಣ್ಣರಿಗೆ ಯಾವುದೇ ರೀತಿಯಾದಂಥ ವಿರೋಧ ಮಾಡೋದಿಲ್ಲ, ಮಹದಾಯಿಗೆ ಮಾತ್ರ ವಿರೋಧ ಮಾಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೇವೆ. ಹಂಗೇನು ಯಾರು ಕೂಡ
ಇಲ್ಲಿ ರಾಜಾರೋಷವಾಗಿ ಬಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್ ಗೋವಾ ಪರಿಸರವಾದಿಗಳು.
ಸರ್, ಈಗ ಪರಿಸರವಾದಿಗಳಲ್ಲ ಸರ್, ಅವರು ರೆಸಾರ್ಟ್ಗಳದಾವ ಸರ್.
ಅಂದ್ರೆ ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಬಿಂಬಿತ ಇದೆ ಸರ್. ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಬಿಂಬಿತ ಇದೆ.
ಇಲ್ಲ, ಅದ್ರ ಬಗ್ಗೆ ಡಿ ಸಿ ಅವ್ರಿಗೆ ಹೇಳ್ತೀವಿ ಇನ್ನೊಂದು ಸಾರಿ. ಯಾಕಂದರೆ ಮೊನ್ನೆ ಕೂಡ ನಾವು ಬಂದಾಗ ನಮಗೂ ಕೂಡ ಕೊಟ್ಟಿದ್ರು ಅವರು, ಯಾಕೆ ಮಾಡಬಾರ್ದು, ಏನು ಸಮಸ್ಯೆ ಅಂತ ಕೊಟ್ಟಿದ್ರು.
ಬಟ್ ಸರ್, ಇದು ಪರಿಸರವಾದಿಗಳದ ರೆಸಾರ್ಟ್ಸ್, ಫಾರ್ಮ್ ಹೌಸಸ್ ಜಾಂಬೋಟಿಯಿಂದ ಹಿಡಿದು ಗೋವಾವರೆಗೆ ಅದ
ರೆಸಾರ್ಟ್
ಅವ್ರಿಗೆ ತೊಂದರೆ ಆಗ್ತೈತಿ.
ಅಪೋಸ್ ಮಾಡವತ್ತ. ಇವ್ರು ವೈಲ್ಡ್ ಲೈಫ್ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಅದನ್ನ ಒಪ್ಪಂಗಿಲ್ಲ ಇವರು.
ಇಲ್ಲ ನೋಡೋಣ, ಇಲ್ಲ ಇಲ್ಲ ಅದನ್ನ ನಾವು ಅದನ್ನ ನೋಡಲ್ಲ. ನಮಗೆ ನೀರು ಬೇಕಾದ್ ನಮಗೆ ಭಾಳ ಮುಖ್ಯ. ಅದ್ರ ಬಗ್ಗೆ ಗಮನ ಹರಿಸ್ತೀವಿ ನಿಮ್ಗೆ ಹೇಳಿದ್ದ.
ಯಾಕಂದ್ರೆ ನೀವು ಕೂಡ ಅದ್ರ ಬಗ್ಗೆ ಸಾಕಷ್ಟು ಕಾಳಜಿ ತೋರಿಸ್ಕೊಂಡು ಬಂದಿದ್ದೀರಿ ಸರ್. ಈಗ ಯಾರೋ ಒಬ್ಬರು ಬಂದು ಇಲ್ಲಿ ಕರ್ನಾಟಕದಾಗ ಬಂದು ಸಭೆ ಮಾಡೋದ್ರಿಂದ ಅದು ಡೈವರ್ಟ್ ಆಗ್ಬಾರ್ದು ಅನ್ನೋದಷ್ಟೇ ಕಾಳಜಿ.
ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಸಿ ಡಿ ಸಿ ಅವ್ರು ಕೂಡ ಮೀಟಿಂಗ್ ಮಾಡ್ಲಿಕ್ಕೆ ಹೇಳ್ತೀವಿ. ಓಕೆ, ಹೇಳಿ.
ಸರ್, ಈಗ ಹುಕ್ಕೇರಿ ವಿದ್ಯುತ್
ಅದೇ ಡೈರೆಕ್ಟರ್ ವಶ ಆಯ್ತು ಅಷ್ಟೇ.
ಜೆ ಜೆ ಆಪರೇಷನ್ ಅಂತ
ಅಲ್ಲ, ಅದು ಪ್ಯಾನಲ್ ಚೇಂಜ್ ಆಯ್ತು, ಅಲ್ಲಿ ರೂಲಿಂಗ್ ಪ್ಯಾನಲ್ ಚೇಂಜ್ ಆಯ್ತು.
ಪ್ಯಾನಲ್ ಮೂವತ್ತು ವರ್ಷ ಸರ್.
ಯಾರು ಯಾರಿಗೆ ಯಾರು ನಮ್ಮದು ಇಲ್ಲ, ಜೊಲ್ಲೆ ಅವ್ರದ್ದು ಇಲ್ಲ, ಕತ್ತೆಗಳದ್ದು ಯಾರು ಅವರವರ ಬಂಡಾಯ ಇದ್ದಾರೆ. ಬಂಡಾಯದ ಹತ್ತು ಜನ ಮಾಡ್ಕೊಂಡಾರ, ಯಾವ ಗುಂಪು ಇಲ್ಲ. ಅದೇನು ಜನಪ್ರತಿನಿಧಿಗಳ ಗುಂಪು ಅಷ್ಟೇ ಅದು.
ಈ ಡಿ ಸಿ ಸಿ ಬ್ಯಾಂಕ್ ಆದ್ಮ್ಯಾಗ ಒಮ್ಮೆ ಎಲ್ಲ ಚೇಂಜ್ ಆಗತ್ತೆ.
ಇಲ್ಲ ಇಲ್ಲ, ಆ D C C bank Sira sugar factory ಕತೆ ಬೇರೆ, ಇದು ಈ ಸ್ಟೋರಿನ ಬೇರೆ ಅದು. ಅವ್ರು ತಮ್ಮ ಸಮಸ್ಯೆ, ನಮ್ಮ ಕೆಲಸ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಅವರೆಲ್ಲರೂ ಒಂದಾಗಿ ಮಾಡಿದ್ರೆ ಇದಕ್ಕೆ ಯಾರ್ದು ಸಪೋರ್ಟ್ ಇಲ್ಲವೇ ಇಲ್ಲ.
ಜೆ ಜೆ ಆಪರೇಷನ್
ಇದಕ್ಕೇನು ಯಾವುದೂ ಇಲ್ಲವೇ ಇಲ್ಲ.
ಸರ್, ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ವಿಚಾರವಾಗಿ ಬೇರೆ ಕನ್ನಡ ನಟರು ಯಾರು
ಏ
ಸರ್, ಇನ್ನ ಬೆಳಗಾವಿ
ಸಂಪರ್ಕ
ಅದೆಲ್ಲ ಗೊತ್ತಿಲ್ಲ, ಎಲ್ಲ ಅದು ಯಾರು ಏನು ಅದು ಏನು ಕೇಳ್ಬೇಡಿ, ನಮಗೇನು ಗೊತ್ತಿಲ್ಲ ಯಾರು
ಸರ್
ಅಲ್ಲ, ಸರ್ಕಾರ ಯಾಕೆ ಕನ್ನಡ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ?
ಮಾಡಿ ಅದು ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ ಯಾರು ಅಡ್ವರ್ಟೈಸ್ ಮಾಡೋರು ಏನು ಅದು.
ಸರ್,
ಕ- ಕನ್ನಡ
ಸರ್
ಈಗ ಅಕಾಡೆಮಿಕ್
ಕಲಾವಿದರು
ಸರ್ ಬೆಳಗಾವಿ ಡಿ ಸಿ ಕಚೇರಿ
ಇಯರ್ ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು ಪಿ ಡಬ್ಲ್ಯೂ ಡಿ ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ. ಈಗೇನ್ ಪರಿಸ್ಥಿತಿ ಇದೆ ಸರ್?
ಅವ್ರು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರಿ ಮಾಡಿಸ್ತಾರೆ, ರಿಪೇರಿ ಮಾಡಿಸ್ಲಿಕ್ಕೆ ಬರೋಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
ಸರ್, ಬೆಳಗಾವಿ ಡಿ ಸಿ ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಸುಮಾರು ಕೋಟಿ ಅನುದಾನ ತಂದಿದ್ರು, ಅದು ವಾಪಸ್
ಅದು ಆಗಿದ್ದಲ್ಲ, ಈಗಾಗಲೇ ಐವತ್ತೈದು ಕೋಟಿ ಸ್ಯಾಂಕ್ಷನ್ ಮಾಡಿದೆ. ಅದು ನವಂಬರ್ ಅಥವಾ ಅಕ್ಟೋಬರ್ದಲ್ಲಿ ಸಿ ಎಮ್ ಅವರಿಂದ ಅದು ಮತ್ತು ನಮ್ಮ ಮೇಲು ಸೇತುವೆ.
ಐದ್ನೂರು ಕೋಟಿ ರೂಪಾಯಿ ವಾಪಸ್ ಹೋಗಿದೆ.
ಏ ಇಲ್ಲ, ಐವತ್ತು ಕೋಟಿ ಇಲ್ಲ, ಇದ್ದಿದ್ದೇ ಐವತ್ತೈದು ಕೋಟಿ.
ಐವತ್ತೆಂಟು ಕೋಟಿ ರೂಪಾಯಿ
ನಾವು ಕೇಳಿದ್ದು ಎರಡು ನೂರು ಕೋಟಿ ಆದರೆ ಒಂದೇ ಕಾಂಪ್ಲೆಕ್ಸ್ ಮಾಡಲಿಕ್ಕೆ ಐವತ್ತೈದು ಕೊಡೋದ್ರಿಂದ ಅದನ್ನು ರಿಸ್ಟ್ರಿಕ್ಟ್ ಮಾಡಿದ್ವಿ, ಸೀಮಿತ ಮಾಡಿದ್ವಿ. ಮೂರು ಹಂತದಲ್ಲೇ ಮಾಡ್ತೀವಿ.
ಕೋವಿಡ್ ಬಗ್ಗೆ ಮುಂಜಾಗ್ರತೆ.
ಸರ್, ಈಗ ನೀವು ನೀವು ಉದ್ದೇಶ ಬೇರೆ ಐತೆ ಸರ್ ಮೊದ್ಲು. ಅಂದ್ರೆ ಡಿ ಹಳೆ ಡಿ ಸಿ ಆಫೀಸ್ ಒಂದೇ ಮಾಡ್ಬೇಕು ಅಂತ.
ದೊಡ್ಡ ಹಾ ಒಂದೇ ಇದ್ರಾಗ ಸ್ಟೋರ್ನಲ್ಲಿ ಸಿಗ್ಬೇಕು.
ಅಲ್ಲ, ಅಷ್ಟು ದುಡ್ಡು ಕೊಡ್ಲಿಕ್ಕೆ ರೆಡಿ ಆಗಿಲ್ಲ ಅವ್ರು. ಎಲ್ಲರಿಗೂ ನಾವು ಇಷ್ಟ ಕೊಟ್ಟಿವಿ ಎಲ್ಲ ಜಿಲ್ಲೆಗೆ, ನಿಮ್ಗೆ ಎರಡು ನೂರು ಕೊಡೋಕ್ಕಾಗೋಲ್ಲ ಅನ್ನೋದ್ರಿಂದ ನಾವು ಅದನ್ನು ಮೂರು ಭಾಗ ಮಾಡಿದ್ವಿ. ಈ ಸಾರಿ ತೊಗೋತೀವಿ, ಮತ್ತೆ ಮುಂದೆ ತಗೊಳ್ತೀವಿ.
ಮತ್ತೆ ಆಗಲ್ಲ ಸರ್ ಅದ ನಿಮ್ಮ ಉದ್ದೇಶ ಬೇರೆ ಐತೆ ಸರ್ ಮೊದ್ಲು.
ಅಂದ್ರೆ ಇಲ್ಲಿ ಈಗ ಎಲ್ಲಿ ಪ್ಲೇಸ್
ಅಂದ್ರೆ ಈಗ ಪೂರ್ತಿ ಒಂದೇ ಕಾಂಪ್ಲೆಕ್ಸ್ ಆಗ್ಬೇಕಂತ ಹೇಳಿ.
ಅಲ್ಲ, ಒಂದೇ ಮಾಡ್ಬೇಕಂತಿತ್ತು, ಅಷ್ಟು ಅವಶ್ಯಕತೆ ಇಲ್ಲ ಅಂತಾರೆ. ಬೇರೆ ಇಲಾಖೆಗೆ ನೀವು ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ ಆ ರೆವೆನ್ಯೂಯಿಂದ. ಅವ್ರವ್ರ ಇಲಾಖೆ ದುಡ್ಡು ಅವ್ರು ಕಟ್ಟಬೇಕು. ನಮಗೆ ಎಷ್ಟು ಸೀಮಿತ ಇದೆ ಅಷ್ಟು ಕೊಟ್ಟಿದ್ದಾರೆ. ಸೊ ಈಗ ಅಷ್ಟಕ್ಕೆ ಮಾಡೋಣ, ಯಾಕಂದ್ರೆ ಅದು ಅಷ್ಟು ಒಳ್ಳೇದಾಗ್ತದೆ.
ಸರ್, ಈಗ ಈ ನಮ್ದು ನ್ಯಾಷನಲ್ ಹೈವೇ ಈ ಹಿರೇಬಾಗೇವಾಡಿ ಭಾಗದಲ್ಲಿ ಸಾಕಷ್ಟೇ ಅಪಘಾತಗಳಾಗ್ತಾ ಇದಾವೆ ಸರ್.
ಹ್ಞೂ
ಆ ಘಾಟಲ್ಲಿ ಸರಿಯಾದಂತ ರೀತಿಯಲ್ಲಿ ತಿರುವುಗಳ ಸೂಚನೆಗಳಿಲ್ಲ, ಲೈಟಿಂಗ್ ವ್ಯವಸ್ಥೆ ಇಲ್ಲ.
ಹೌದು,
ಆ, ಪ್ರತಿ ಸರಿನೂ ಸ- ಬಸ್ಗಳ ಅಪಘಾತ ಆಗ್ತಾ ಇದಾವೆ,
ಸನ್ನೆ ಅಪಘಾತ
ನೋಡೋಣ, ಯಾಕಂದ್ರೆ ಅವ್ರಿಗೆ ಹೇಳ್ಬೇಕಾದ್ರೆ
ಸರಣಿ ಅಪಘಾತಗಳಾಗ್ತಾ ಇದಾವೆ ಸರ್. ವಾರದಲ್ಲಿ ಒಂದ್ ಎರಡ್ ಮೂರ್ ದಿನ ಮಳೆ ಆದ್ರಂತೂ ಕಂಟಿನ್ಯೂ ಆಗ್ತಾವೆ ಸರ್.
ಈ ಹಲಗ ಮತ್
ನ್ಯಾಷನಲ್ ಹೈವೇದವ್ರು ಕರ್ತೀವಿ, ಅವ್ರು ಬರ್ತಾರೆ ಇರ್ತಾರೆ ಹದಿನೈದು ದಿವ್ಸಕ್ಕೊಮ್ಮೆ ನಮ್ಮ ಕಡೆ ಡಿ ಸಿ ಅವ್ರ ಕಡೆ. ಸೊ ಅದ್ರ ಬಗ್ಗೆ ಪ್ರಿಕಾಷನ್ ತೊಗೊಳಕ್ಕೆ ಹೇಳಿ, ಯಾಕಂದ್ರೆ ಈಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಈಗ ಆಗೋದ್ರಿಂದ ಇನ್ನೂ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾವೆ.
ನಿನ್ನೆ ನಾಲ್ಕು ತಾಸು ಬಂದಾಗಿತ್ತು ಸರ್ ರಾಷ್ಟ್ರೀಯ ಹೆದ್ದಾರಿ ಒಂದು ಲಾರಿ ಬಿದ್ದು ಸರ್.
ಸರಣಿ ಅಪಘಾತ ಆಗಿ ಸರ್, ಕಂಟಿನ್ಯೂ ವಾರದಲ್ಲಿ ಒಂದ್ ಎರಡ್ ಮೂರ್ ದಿನ ಆಗ್ತಾ ಇದೆ ಸರ್.
ಅದಕ್ಕೆ ಇಮಿಡಿಯೇಟ್ ಅವರು ಅದನ್ನೆಲ್ಲ ತಂದು ಅದು ಎತ್ತುವಂಥ ಕೆಲಸ ಫಾಸ್ಟ್ ಆಗಬೇಕಲ್ಲ, ಲೇಟ್ ಆಗೋದ್ರಿಂದ ಆಗಿರ್ಬೋದು.
ಮಣ್ಣು ತುಂಬಿದ ಲಾರಿ ಸರ್, ನಾಲ್ಕು ತಾಸು ಬಂದಾಗಿತ್ತು.
ನೋಡೋಣ, ಈ ಸಾರಿ ಅವ್ರಿಗೆ ಜಾಸ್ತಿ ಪ್ರಿಕಾಷನ್ ತೊಗೊಳಕ್ಕೆ ಹೇಳ್ತಾರೆ ಅವ್ರಿಗೆ ನ್ಯಾಷನಲ್ ಹೈವೇದವ್ರಿಗೆ.
ಮತ್ತೆ ಇಲ್ಲಿ ಕೆಲಸ ನಡೀತಾ ಇದೆ, ಅದು ಸರ್ವಿಸ್ ರೋಡ್ ಅಲ್ಲಿ ತಗ್ಗು ಗುಂಡಿ ಬಿದ್ರು ಕೂಡ ತೆಗೆದು ನೋಡಲ್ಲ ಸರ್.
ಯಾವುದ್ರೆ
ಈ ಕಡೆ ನಮ್ದು ಬೆಳಗಾವಿಯಿಂದ ನಿಪ್ಪಾಣಿ ಕಡೆ ಸರ್, ಕೆಲವೊಂದಿಷ್ಟು ಈಗ ಮಳೆ ಸ್ಟಾರ್ಟ್ ಆಗಿದೆ, ತಗ್ಗು ಗುಂಡಿ ಬಿದ್ದಿದೆ, ಅಟ್ಲೀಸ್ಟ್ ಅದನ್ನ ಮುಚ್ಚುವಂತದ್ದು ಸರ್, ಮಣ್ಣು ಬಿಟ್ಟು ಅಥವಾ
ಹೌದೌದು ಹೇಳಿದ್ವಿ ನಾವು ಈಗಾಗಲೇ ಹೇಳಿದ್ವಿ, ಕೆಲವು ಕಡೆ ಹೇಳಿದ ಮ್ಯಾಗ ಸ್ವಲ್ಪ ಕೂಡ ರಿಪೇರಿ ಮಾಡಿದಾರೆ ಲಾಸ್ಟ್ ಟೈಮು. ಈಗೂ ಕೂಡ ಹೇಳ್ತೀವಿ, ಮತ್ತೆ ಹೇಳ್ತೀವಿ.
ರಾಜ್ಯದಲ್ಲಿ ಮತ್ತೆ ಕೋವಿಡ್ ಪ್ರಕರಣಗಳು.
ಕೊಟ್ಟಿದ್ದೀರಾ ತಯಾರಿ.
ಇಲ್ಲ, ನಾನು ಈಗದು ಟೆಂಪ್ರರಿ ಅಷ್ಟೇ, ನಾಲ್ಕೈದು ದಿವ್ಸಕ್ಕೆ ಮಾತ್ರ ಸೀಮಿತವಾಗಿ ಒಂದು ಮಳೆ ಇದ್ದಾರೆ. ಇನ್ನು ಕಂಟಿನ್ಯೂ ಆಗೋದು ಬಹುಶಃ ಹದಿನೈದರಿಂದ ನಾವು ಲೆಕ್ಕ ಇಟ್ಟಿವಿ, ಜೂನ್ ಹದಿನೈದರ ನಂತರ. ಸೊ ಈಗ ನಾಲ್ಕು ದಿನಗಳಲ್ಲಿ ಏನೇನಾಗಿದೆ ನೋಡೋಣ. ಡ್ಯಾಮೇಜ್ ಕೆಲವು ಕಡೆ ರಸ್ತೆಗಳು ಡ್ಯಾಮೇಜ್ ಆಗಿದೆ. ಅಷ್ಟು ಬಿಟ್ಟರೆ ಅಂಥ ಯಾವುದೋ ಪ್ರವಾಹ ಆಗಲಿ ನದಿ ಪಾತ್ರದಲ್ಲಿ ಹೆಚ್ಚು ಸಮಸ್ಯೆ ಏನಿಲ್ಲ. ಅದು ಈಗ ರಸ್ತೆ ಮಾತ್ರ ಅಲ್ಲಲ್ಲಿ ಕೆಟ್ಟೋಗಿದ್ರೆ, ಕೊಚ್ಕೊಂಡು ಹೋಗಿದೆ. ಅದನ್ನು ರಿಪೇರಿ ಮಾಡೋದು, ದುರಸ್ತಿ ಮಾಡೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಇನ್ಕ್ವೈರಿ
ಇಬ್ಬರು ಸಾವನ್ನಪ್ಪಿದ್ದಾರೆ ಸರ್.
ಗೋಕಾಕಿನಲ್ಲಿ
ಗೋಕಾಕ್ ಟೌನ್ನಲ್ಲಿ
ಹಾಂ, ಅದ ಅದೇ ಗೋಡೆ ಬಿದ್ದು ಕೆಲವು ಕಡೆ ಆಗಿದ್ರೆ ಅದು ಅನಾಹುತ ಆಗಿದೆ. ಸೊ ಅದು ನೋಡ್ತಾರೆ, ಆಯಾ ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಡಿ ಸಿ ಅವರು. ಸೊ ಅದನ್ನ ಅಟೆಂಡ್ ಮಾಡ್ತಿದ್ದಾರೆ ಅವರು.
ಚಿಕ್ಕಮಗಳೂರು, ಮಂಗಳೂರು ಮತ್ತೆ ಹಾಸನ್ ಕಡೆ ಭಾರಿ ಮಳೆ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ.
ಹೌದು, ಜಾಸ್ತಿ ಜಾಸ್ತಿ ಆಗಿದ್ದಾರೆ. ಈ ಕಡೆ ಗೋವಾ ಕಡೆ ಜಾಸ್ತಿ ಇದ್ದಾರೆ ಬಾರ್ಡ್ರ್ಗಳಲ್ಲಿ. ಸೊ ಹೀಗಾಗಿ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಕೃಷ್ಣಾ ನದಿಗೆ ಜಾಸ್ತಿ ಬಂದಿದ್ದಾರೆ.
ಸರ್, ಇನ್ಫ್ಲೋ ಹೆಚ್ಚಾಗಿದೆ ನೀರು
ಅದು ಬಹುಶಃ ಕಂಟಿನ್ಯೂ ಆಗಿರ್ಕಿಲ್ಲ, ಈಗ ಟೆಂಪ್ರರಿ ಆಗಿದೆ ಅಂತ ನಮ್ಮ ಹದಿನೈದರ ನಂತರ ಏನೋ ರೆಗ್ಯುಲರ್ ಸ್ಟಾರ್ಟ್ ಆಗ್ಬೋದು.
ಸರ್, ಈಗ ನೀವು ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಕೊಂಡೋಗಬಾರ್ದು ಅಂತ ನಿಲ್ಲಿಸಿದ್ರೆ ಸರ್, ಸರ್ಕಾರ ಈಗ ಅನುಮತಿ ಕೊಟ್ಟಿದೆ ಸರ್ ನಿಮಗೆ.
ಹ್ಞೂ ಹೌದು, ಈಗ ನಾವು ಅವ್ರ ಪರ್ಮಿಷನ್ ಇಲ್ಲ ಅಂತ ನಿಲ್ಲಿಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್ನ. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ನೋಡಿ, ವಿರೋಧ ಐತೆ ಸರ್ ಬೆಳಗಾವಿ.
ಜನ ವಿರೋಧಿದ್ರೆ ಈ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಅದು ಸಿ ಎಮ್ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈ ಥರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ. ಯಾಕಂದರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ಸೊ ಹಾಗಾಗಿ
ಸರ್. ಜಿಲ್ಲಾ ಜನಪ್ರತಿನಿಧಿಗಳಿಗೆ ಇನ್ಫಾರ್ಮ್ ಮಾಡ್ಲಾರ್ದ ಇದು ಕೆಲಸನೂ ಚಾಲೂ ಆಗಿತ್ತು, ಮತ್ತೆ ಪರ್ಮಿಷನ್ ಬಂದ್ಬಿಟ್ಟಿದೆ.
ಸರ್, ಈಗ ಅಷ್ಟು ಯಾವುದೇ
Even district incharge minister ಆಗಿ ತಮಗೂ ಗೊತ್ತಿಲ್ಲ ಇದು.
permission ಇಲ್ಲ, ನಾವು ಮುಂಚೆ ನಮಗೆಲ್ಲ ಮಾಹಿತಿ ಇಲ್ಲ, ಪರ್ಮಿಷನ್ ಅಂತ ಬಂದ್ ಮಾಡಿಸಿದ್ದು ನಿಜ ರೀ. ಆದರೆ ಈಗ ಅದನ್ನೆಲ್ಲ ಅವರು ಪರ್ಮಿಷನ್ ತೊಗೊಂಬಂದಾರೆ, ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಯಾಕೆ ಸರ್ ಈ ಮಟ್ಟಿಗೆ ಈ ರೀತಿ ಮಾಡುವಂತದ್ದು ಏನು ಅವ ನೀಡಿತ್ತು?
ಸರ್ ಇಷ್ಟು
ನಿಮ್ಮನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳದೇನೆ
ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ನೀರು ಹೋಗ್ತಾ ಇದೆ ಸರ್ ಈಗ ಕುಡಿಯೋಕೆ ಮತ್ತೆ ಕೈಗಾರಿಕೆಗೆ ಅಂತ ಹೇಳಿ ಸರ್.
ಸರ್, ಯಾವುದೇ ರೀತಿಯಾಗಿ ಶಿಲಾನ್ಯಾಸ ಕೂಡ
ಕದ್ದು ಮುಚ್ಚಿ ಮಾಡುವಂಥದ್ದು ಏನು ಅವಶ್ಯಕತೆ
ಇಲ್ಲ, ಭಾಳ ಮುಂಚೆನೇ ಅದು ಯಾವಾಗ ಶಾಂಕ್ಷನ್ ಆಗಿದೆ, ನಮಗೆ ಕೂಡ ಗಮನಕ್ಕೆ ಇರದೇ ಬಹುಶಃ ಒಂದು ವರ್ಷದಿಂದನೋ ಆಗಿರ್ಬೋದು ಬಹುಶಃ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ. ಅದಾದ ನಂತರ ಈಗ ಇತ್ತಿತ್ತಲಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೊಗೊಂಡಾರ ಅವರು. ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು, ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ. ಹೀಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ ಸರ್ಕಾರದ ಮಟ್ಟದಲ್ಲಿ.
ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಕ್ವೈರ್ಮೆಂಟ್ ಸಲುವಾಗಿ ಇದು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಇದು ಸರ್. ಧಾರವಾಡದಲ್ಲಿ ಏನೋ ಅಪೋಸಿಷನ್ ಇದೆ, ಧಾರವಾಡದ ಆರೋಪ ಇದೆ ಸರ್, ಅಪೋಸಿಷನ್ ಇದೆ.
ಧಾರವಾಡದವರು ಆರೋಪ ಮಾಡಿದ್ರು.
ಹಾಂ,
ಬೆಳಗಾವಿ ಸಚಿವರೊಬ್ಬರದ್ದು
ಬೆಳಗಾವಿ ಅವ್ರು ಅವ್ರ ಶುಗರ್ ಫ್ಯಾಕ್ಟರಿ ಸಲುವಾಗಿ ಡೈವರ್ಟ್
ಇಲ್ಲ, ನಾ ಈ ಈ ನೀರು ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ. ಯಾಕಂದರೆ ಇಂಡಸ್ಟ್ರಿಯಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೀವಿ, ಹೊರತಾಗಿ ಅದನ್ನು ಬಿಟ್ಟು ಯಾವುದೇ ಫ್ಯಾಕ್ಟ್ರಿ ಇದ್ರೂ ಕೂಡ ನೀರು ಕೊಡಲಿಕ್ಕೆ ಅವಕಾಶ ಇಲ್ಲ ಮತ್ತು ಕೊಡೋದಿಲ್ಲ. ಅದೇ ಪ್ರಯೋಜನ
ಸರ್, ಅದು ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಹತ್ರ ಆಗುತ್ತೆ ಸರ್, ಅಲ್ಲಿಂದ ಬಹಳ ದೂರ ಆಗುತ್ತೆ.
ಇಲ್ಲ ಇಲ್ಲ ಅದು ಕೊಡ್ಲಿಕ್ಕೆ ಬರೋಂಗಿಲ್ಲ. ಆ ಇಂಡಸ್ಟ್ರಿಯಲ್ ಏರಿಯಾದಾಗಿದ್ದರೆ ಮಾತ್ರ ನೀರು ಕೊಡ್ಲಿಕ್ಕೆ ಅವಕಾಶ ಇದೆ. ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರು ಕೂಡ ಕೊಡ್ಲಿಕ್ಕೆ ಬರೋಲ್ಲ. K
ಅಲ್ಲ
sir R ಸಾವಿರ ಸರ್ ಆರ್
D K D B land ಮಾತ್ರ
ಸರ್? ಈಗ ನೂರ ಹತ್ತು ಕಿಲೋಮೀಟರ್ ಪೈಪ್ ಲೈನ್ ಆಗ್ತದೆ ಸರ್, ಆಲ್ಮೋಸ್ಟ್ ನೂರು ಕಿಲೋಮೀಟರ್ ಆಗಿದೆ ಸರ್.
ಸಾವಿರ ಎಕರೆ ಪ್ರದೇಶ ಇದೆ.
ಅದು ಅಷ್ಟು ಕಿಲೋಮೀಟರ್ ಅರ್ಧ ಟಿ ಎಂ ಸಿ ನೀರು ಒಯ್ಯಕ್ಕೆ ಯಾಕೆ ಇಷ್ಟು ಹರಸಾಹಸ ಸರ್? ಈಗಾಗಲೇ ಮಲಪ್ರಭಾದಿಂದ ಆರೂವರೆ ಟಿ ಎಂ ಸಿ ಹೋಗುತ್ತೆ ಸರ್ ನೀರು.
ಅದು ಆರ್ ಸಾವಿರ ಎಕರೆ ಪ್ರದೇಶ ಇದೆ ಸರ್, ಅದು ಸಾಕಾಗುತ್ತಾ ಅಂತ ಅನ್ನೋ ಪ್ರಶ್ನೆ.
ನೋಡ್ಬೇಕು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಅದು ಎಷ್ಟು ಒಯ್ತಿದ್ದಾರೆ, ಎಷ್ಟು ಯೂನಿಟಿಗೆ ಕೊಡ್ತಾ ಇದ್ದಾರೆ, ಈಗ ಎಷ್ಟು ಅವ್ರು ಡ್ರಾ ಮಾಡ್ತಾರೆ ಮಲಪ್ರಭಾದಿಂದ ಅಂತ ನಮಗೆ ಅದ್ರ ಮಾಹಿತಿ ಇಲ್ಲ. ಯಾಕಂದ್ರೆ ನಮ್ಮ ಇಲಾಖೆಗೆ ಸಂಬಂಧ ಒಂದು ಸಾರಿ ನೋಡಿ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿ ಕರೆಸಿ ಚರ್ಚೆ ಮಾಡ್ತೀವಿ.
ಅಲ್ಲ, ನಿಮ್ಮನ್ನು
ಎಲ್ಲಿ ಎಷ್ಟು
ಅಲ್ಲ, ಮಲಪ್ರಭಾ
ಬಿಟ್ಟು ಬೇರೆ ಮುತುವರ್ಜಿ ವಹಿಸುವಂತದ್ದು ಯಾರು ಗೊತ್ತಾಗ್ತಾ ಇಲ್ಲ, ಜನರಿಗೂ ಪ್ರಶ್ನೆ ಇದೆ ಸರ್.
ಗೊತ್ತಿಲ್ಲ, ನಮಗೂ ನಮಗೂ ಗೊತ್ತಿಲ್ಲ ನಮಗೂ ಯಾಕಂದ್ರೆ ಮುಂಚೆ ಆಗಿದ್ದಿದ್ದು ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನೇ ಅದು ಟೆಂಡರ್ ಆಗಿತ್ತು, ಅಲಾಟ್ ಆಗಿತ್ತು.
ಯಾಕಂದ್ರೆ ಒಬ್ಬರು
ಹಿಂಗಾಗಿ ನಮ್ಮ ಗಮನಕ್ಕಿಲ್ಲ. ಅದ್ರ ಬಗ್ಗೆ ಒಂದು ಸಾರಿ ನೀವು ಹೇಳ್ದಂಗೆ ಮಾಹಿತಿ ಇಲ್ಲ, ಧಾರವಾಡದವರ ಅಧಿಕಾರಿನ ಕರೆಸ್ಬೇಕಾಗತ್ತೆ, ಕರೆಸಿ ಒಂದು ಸಾರಿ ಚರ್ಚೆ ಮಾಡ್ತೀವಿ.
ಬರ್ರಿ ಬರ್ರಿ.
ಸರ್, ಈಗ ಮಲಪ್ರಭಾದಲ್ಲಿ ಆಲ್ರೆಡಿ ಸೆಟಪ್ ಇರುವಾಗ ಹಿಡ್ಕಲ್ದಿಂದ ಒಯ್ಯೋದೇನು ಅವಶ್ಯಕತೆ ಇತ್ತು?
ಬೆಳಗಾವಿ ಜಿಲ್ಲೆ.
ಅದನ್ನು ಅದನ್ನೇ ಕೇಳಲ್ಲ, ಅದೇ ಒಂದು ಸಭೆ ಮಾಡ್ತೀವಿ. ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ, ಈಗಿರುವಂಥದ್ದು ಎಷ್ಟು ಸಫಿಷಿಯೆಂಟ್ ಇದೆ, ಹೆಚ್ಚಿಗೆ ಅದಕ್ಕೆ ಒಯ್ತಿದ್ದಾರೆ ನೋಡೋಣ, ಚೆಕ್ ಮಾಡೋಣ.
ಸರ್, ಈಗ ಮಹದಾಯಿ ವಿಚಾರದಾಗ ಕೆಲವೊಂದಿಷ್ಟು.